ಸೊ ಈ ಮುಟ್ಟು ನಿಲ್ಲುವಂಥ ಸಮಯದಲ್ಲಿ ಹೆಂಗಸರಿಗೆ ಹೊಟ್ಟೆ ಬೊಜ್ಜಿನ ಸಮಸ್ಯೆ ತುಂಬಾನೇ ಕಾಡ್ತಾ ಇರುತ್ತೆ. ಹಾಗಿದ್ರೆ ಇದಕ್ಕೆ ಯಾವುದೇ ರೀತಿ ಪರಿಹಾರನೇ ಇಲ್ವಾ? ಖಂಡಿತವಾಗ್ಲೂ ಇದೆ. ಸೊ ಈ ಟಾಪ್ 5 ಫುಡ್ಸ್ನ ತಗೊಳ್ಳೋದ್ರಿಂದ ನಿಮ್ಮ ಹೊಟ್ಟೆ ಬೊಜ್ಜಿನ ಸಮಸ್ಯೆ ಸಂಪೂರ್ಣವಾಗಿ ಹೋಗುತ್ತೆ. ಯಾವುದು ಅಂತ ನೋಡೋಣ ಬನ್ನಿ. ಹೊಟ್ಟೆ ಬೊಜ್ಜನ್ನ ಕರಗಿಸ್ಬೇಕು, ಬ್ಯಾಡ್ ಕೊಲೆಸ್ಟ್ರಾಲ್ನ ನಾವು ಕರಗಿಸ್ಬೇಕು ಅಂತ ಅಂದ್ರೆ ನಮ್ಮ ದೇಹಕ್ಕೆ ಗುಡ್ ಕೊಲೆಸ್ಟ್ರಾಲಿನ ಅವಶ್ಯಕತೆ ತುಂಬಾ ಜಾಸ್ತಿ ಇರುತ್ತೆ. ಅದನ್ನ ಹೆಲ್ದಿ ಫ್ಯಾಟ್ಸ್ ಅಂತ ಹೇಳ್ತೀವಿ. ಸೊ ಹೆಲ್ದಿ ಫ್ಯಾಟ್ಸ್ ಯಾವ್ದ್ರಲ್ಲೆಲ್ಲ ಇರುತ್ತೆ? ಅವಕ್ಯಾಡೋ, ಬೆಣ್ಣೆ ಹಣ್ಣಲ್ಲಿ ಹೆಲ್ದಿ ಫ್ಯಾಟ್ಸ್ ಇದ್ದೇ ಇರುತ್ತೆ. ಸೆಕೆಂಡ್ ಒನ್ ಬಂದ್ಬಿಟ್ಟು ನಮ್ಮ ದೇಹದಲ್ಲಿ ಬಹಳಷ್ಟು ವರ್ಷಗಳಿಂದ ಸ್ಟೋರ್ ಆಗಿರುವಂತ ಕೊಲೆಸ್ಟ್ರಾಲ್ ಅಥವಾ ಇನ್ಫ್ಲಮೇಷನ್, ಬೊಜ್ಜು ಇದೆಲ್ಲ ಕರಗಬೇಕು ಅಂತ ಅಂದ್ರೆ ಆಂಟಿ ಇನ್ಫ್ಲಮೇಟರಿ ಅಥವಾ ಆಂಟಿ ಆಕ್ಸಿಡೆಂಟ್ಸ್ ಇರುವಂತ ಫುಡ್ ಅನ್ನ ತಗೋಬೇಕು. ಸ್ಟ್ರಾಬೆರಿ ಆಗಿರ್ಬೋದು, ಬ್ಲೂಬೆರೀಸ್ ಆಗಿರ್ಬೋದು, ಕ್ಯಾನ್ಬೆರೀಸ್ ಆಗಿರ್ಬೋದು. ಸೊ ಈ ತರ ಬೆರೀಸ್ ಅಂತ ಯಾವ್ದೆಲ್ಲ ಪದಾರ್ಥಗಳಿರುತ್ತೋ, ಸೊ ಈ ಒಂದು ಫುಡ್ಸ್ನ ನೀವು ತಗೊಳ್ಳೋದ್ರಿಂದ ನಿಮ್ಮ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಥರ್ಡ್ ಒನ್ ಬಂದ್ಬಿಟ್ಟು ಆಪಲ್. ಯಾಕೆ ಅಂತ ಅಂದ್ರೆ ಆಪಲ್ ಅಲ್ಲಿ ಫೈಬರ್ ಅಂದ್ರೆ ನಾರಿನಾಂಶ ತುಂಬಾ ಚೆನ್ನಾಗಿರುತ್ತೆ ಮೆಟಬಾಲಿಸಮ್ ಇಂಪ್ರೂವ್ ಮಾಡೋದಕ್ಕೆ. ಹಾಗಾಗಿ ಆಪಲ್ ಅನ್ನ ಕೂಡ ನೀವು ತಗೊಳ್ಳೋದ್ರಿಂದ ಹೊಟ್ಟೆ ಬೊಜ್ಜು ಕಡಿಮೆ ಆಗುತ್ತೆ.